ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನನಗೆ ಆಪ್ರೇಷನ್ ಆಗಬೇಕು ಅಂತ ಎರಡು ಬಾಟ್ಲು ಬ್ಲಡ್ ಹಾಕಿದ್ದಾರೆ. ಎರಡು ಬಾಟ್ಲು ಬ್ಲಡ್ಡು ಮುಗ್ದಿದೆ. ಇವಾಗ ಗ್ಲೂಕೋಸ್ ಹಾಕಿದ್ದಾರೆ, ಗ್ಲೂಕೋಸು ಮುಗ್ದಿದೆ. ಇವಾಗ ಹತ್ತುವರೆಗೆ ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಬಂದ ತಕ್ಷಣ ಆಪ್ರೇಷನ್ ಮಾಡ್ತಾರೆ. ಎಲ್ಲ ರೆಡಿ ಮಾಡಿ ಕೂರಿಸಿದ್ದಾರೆ, ಡ್ರೆಸ್ ಎಲ್ಲ ಹಾಕಿದ್ದಾರೆ ನೋಡಿ. ಇವಾಗ ಹತ್ತುವರೆಗೆ ಡಾಕ್ಟ್ರು ಬರ್ತಾರೆ. ಆಪ್ರೇಷನ್ ಮಾಡುವಾಗ ಯಾವುದೇ ರೀತಿ ತೊಂದರೆ ಆಗ್ದೇನೆ ಒಳ್ಳೆಯದಾಗಲಿ ಅಂತ ನನ್ನ ಎಲ್ಲ ಫ್ರೆಂಡ್ಸ್ಗಳು ಹರಸಿ ಆಶೀರ್ವದಿಸಿ ಫ್ರೆಂಡ್ಸ್. ಸ್ವಲ್ಪ ದಿನ ವಿಡಿಯೋ ಹಾಕೋದಕ್ಕೆ ಆಗೋದಿಲ್ಲ. ನಾನು ಬೇಗ ಹುಷಾರಾದ ತಕ್ಷಣ ವಿಡಿಯೋನ ಹಾಕ್ತೇನೆ. ಅಲ್ಲಿವರೆಗೂ ನಾನು ಹಾಕಿರುವಂಥ ಹಳೆ ವಿಡಿಯೋಗಳನ್ನೆಲ್ಲ ನೋಡಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.